Hi, welcome to Sahana GK story. ಯಾರೆಲ್ಲ ಚಾನಲ್ಗೆ ಹೊಸದಾಗಿ ಬಂದಿದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕತೆ ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಕೇಳಿ.
ಯೌವನ ತುಂಬಿದ ಅತ್ತೆ ಅಳಿಯನಿಂದ ಯೋಗ ಕಲಿಯಲು ಹೋಗಿ ಮಾಡಿದಳು ತಪ್ಪು. ಈಕೆಯ ಹೆಸರು ಕಲ್ಪನಾ. 40 ವಯಸ್ಸಿನ ಗೃಹಿಣಿ. ಈಕೆ ಮನೆ ಮುಂದೆ ವ್ಯಾಯಾಮ ಮಾಡ್ತಾ ಇರ್ತಾಳೆ. ಆಗ ಅವಳ ಗಂಡ ರಾಜೇಶ್ ಇಷ್ಟೊಂದು ವ್ಯಾಯಾಮ ಮಾಡಿ ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆಮೇಲೆ ಆಸ್ಪತ್ರೆಗೆ ಖರ್ಚು ಮಾಡಬೇಕಾಗುತ್ತೆ, ಹುಷಾರ್ ಅಂತ ಹೇಳ್ತಾನೆ. ಆಗ ಕಲ್ಪನಾ, ನೀವು ನನಗೆ ಸಪೋರ್ಟ್ ಮಾಡದೇ ಇದ್ರೂ ಪರವಾಗಿಲ್ಲ, ಅವಮಾನ ಮಾತ್ರ ಮಾಡ್ಬೇಡಿ, ನಾನಿನ್ನು ಯಂಗ್ ಆಗಿ ಕಾಣಬೇಕು ಅಂತ ಹೇಳ್ತಾಳೆ. ನಂತರ ಕಲ್ಪನಾ ಮಗಳು ಪ್ರಿಯಾ ವಿಡಿಯೋ ಕಾಲ್ ಮಾಡ್ತಾಳೆ. ನಾನು ಹಾಗೂ ನನ್ನ ಗಂಡ ರಾಜ್ ರಜೆ ತಗೊಂಡು ನಿಮ್ಮ ಮನೆಗೆ ಬರ್ತಾ ಇದೀವಿ ಅಂತ ಹೇಳ್ತಾಳೆ. ಇದರಿಂದ ಕಲ್ಪನಾ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಮತ್ತೊಂದು ದಿನ ಕಲ್ಪನಾ ಬ್ಯೂಟಿ ಪಾರ್ಲರ್ ಇಂದ ಮನೆಗೆ ಬರ್ತಾಳೆ. ನಾನು 1,500 ಕೊಟ್ಟು ಗೋಲ್ಡ್ ಫೇಶಿಯಲ್ ಮಾಡ್ಸಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಗಂಡನ್ನ ಕೇಳ್ತಾಳೆ. ಆಗ ಅವನು ಈ ವಯಸ್ಸಲ್ಲಿ ನಿನಗೆ ಇದೆಲ್ಲ ಬೇಕಾ ಅಂತ ಸುಮ್ನೆ ಕೆಲಸ ಮಾಡ್ಕೋತಾ ಕುಳಿತು ಕೊಡ್ತಾನೆ. ಆಗ ಕಲ್ಪನಾ ಅವನನ್ನ ಬೆಡ್ರೂಮ್ಗೆ ಕರೀತಾಳೆ. ಆದ್ರೆ ರಾಜೇಶ್ ಅವಳಿಗೆ ಸಹಕಾರ ಕೊಡೋದಿಲ್ಲ. ಬೆಡ್ರೂಮ್ಗೆ ಅಂದ್ರೆ ಅರ್ಥ ಆಗುತ್ತೆ ಅಲ್ವಾ ನಿಮಗೆ? ಎಕ್ಸ್ಪ್ಲೈನ್ ಮಾಡೋ ಅವಶ್ಯಕತೆ ಇಲ್ಲ ಅನ್ಕೊಂಡಿದೀನಿ, ನೀವೆಲ್ಲ ಸಿಕ್ಕಾಪಟ್ಟೆ ಬುದ್ಧಿವಂತರು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನ ಗಂಡ ಅಯ್ಯೋ ಮುದುಕ ಆಗ್ಬಿಟ್ಟಿದ್ದಾನೆ ಅಂತ ಅವಳು ಬೈಕೊಂಡು. ನಂತರ ಆಕೆಯ ಫ್ರೆಂಡ್ ಆಕಾಶ್ ಎಂಬ ವ್ಯಕ್ತಿ ಮೆಸೇಜ್ ಮಾಡ್ತಿರ್ತಾನೆ. ಆಗ ಕಲ್ಪನಾ ಕೂಡ ರಿಪ್ಲೈ ಕೊಡ್ತಾಳೆ. ಮರುದಿನ ಪ್ರಿಯಾ ಹಾಗೂ ರಾಜ್ ಮನೆಗೆ ಬರ್ತಾರೆ. ಇವರೆಲ್ಲ ಖುಷಿ ಪಡ್ತಾರೆ. ಅಂದು ರಾತ್ರಿಯೇ ಪ್ರಿಯಾ ಮತ್ತೆ ರಾಜ್ ರೂಮ್ನಲ್ಲಿ ಡಿಂಗ್ ಡಾಂಗ್ ಮಾಡ್ಕೊಂಡು ಸ್ವರ್ಗ ಸುಖ ಕಾಣ್ತಾ ಇರುವಾಗ ಅದನ್ನು ನೋಡಿ ಕಲ್ಪನಾಗೆ ಕಣ್ಣು ಕೆಂಪಗಾಗುತ್ತೆ. ಮರುದಿನ ರಾಜ್ ವ್ಯಾಯಾಮ ಮಾಡ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ವ್ಯಾಯಾಮ ಮಾಡೋದಕ್ಕೆ ಕಲ್ಪನಾ ಕೂಡ ಬರ್ತಾಳೆ. ಆಗ ರಾಜ್ ನನಗೂ ಕೂಡ ಕಂಪನಿ ಸಿಕ್ತು, ಬನ್ನಿ ಅತ್ತೆ, ನಾನು ನಿಮಗೆ ಕೆಲವು ವ್ಯಾಯಾಮಗಳನ್ನ ಹೇಳಿಕೊಡ್ತೀನಿ ಅಂತ ಆಕೆಗೆ ವ್ಯಾಯಾಮ ಮಾಡಿಸ್ತಿರ್ತಾನೆ. ಇದರಿಂದ ಕಲ್ಪನಾಗೆ ಅಳಿಯನ್ ಕಡೆಗೆ ಆಕರ್ಷಣೆ ಶುರುವಾಗುತ್ತೆ. ಮರುದಿನ ಕಲ್ಪನಾ ಹುಡುಗಿಯಂತೆ ರೆಡಿ ಆಗ್ತಾಳೆ. ಅದಕ್ಕೆ ಪ್ರಿಯಾ ಕೂಡ ಸಹಾಯ ಮಾಡ್ತಾಳೆ. ಅದನ್ನು ನೋಡಿ ರಾಜೇಶ್ಗೆ ಶಾಕ್ ಆಗಿ ಈ ವಯಸ್ಸಲ್ಲಿ ನಿಂಗೆ ಇದೆಲ್ಲ ಬೇಕಾ ಅಂತ ಕೇಳ್ತಾನೆ. ಆಗ ಕಲ್ಪನಾ ಹೊಟ್ಟೆ ಕಿಚ್ಚು ಪಡಬೇಡಿ, ನಾವು ಶಾಪಿಂಗ್ ಹೋಗ್ತಾ ಇದೀವಿ ಅಂತ ಹೇಳ್ತಾಳೆ. ನಂತರ ವಾಪಸ್ ಬಂದ್ಮೇಲೆ ಕಲ್ಪನಾ ಚಿಕ್ಕ ಚಿಕ್ಕ ಬಟ್ಟೆಗಳನ್ನ ಶಾಪಿಂಗ್ ಮಾಡಿ ತಂದಿರ್ತಾಳೆ. ಅದನ್ನೆಲ್ಲರೂ ನೋಡಿ ರಾಜೇಶ್ಗೆ ಬೇಸರವಾಗುತ್ತೆ. ಅಂದು ಮಧ್ಯರಾತ್ರಿ ಕಲ್ಪನಾ ಆಕಾಶ್ ಜೊತೆಗೆ ಚಾಟ್ ಮಾಡ್ತಾಳೆ. ಆಗ ಅವನು ಒಮ್ಮೆ ಸಿಗೋಣ ಅಂತ ಮೆಸೇಜ್ ಮಾಡ್ತಾನೆ. ಆಗ ಕಲ್ಪನಾ ಎಲ್ಲಿ ತನ್ನ ವಯಸ್ಸು ಗೊತ್ತಾಗೋಗ್ಬಿಡುತ್ತೋ ಅಂತ ಅಯ್ಯೋ ಸಿಗೋದಕ್ಕೆಲ್ಲ ಆಗಲ್ಲ, ಬೇಕಾದ್ರ ಫೋನ್ ಮಾಡ್ತೀನಿ ಅಂತ ಕರೆ ಮಾಡ್ಕೊಂಡು ಮಾತಾಡ್ತಾ ಹೊರಗಡೆ ಬರ್ತಾಳೆ. ಆದ್ರೆ ಅಲ್ಲಿ ನೋಡಿದ್ರೆ ಹಾಲ್ನಲ್ಲಿ ರಾಜ್ ಕೂತ್ಕೊಂಡು ಕಲ್ಪನಾ ನಂಬರ್ಗೆ ಕರೆ ಮಾಡ್ತಿರ್ತಾನೆ. ಅವನು ಆಕಾಶ್ ಎಂಬ ಫೇಕ್ ಪ್ರೊಫೈಲ್ನ ಕ್ರಿಯೇಟ್ ಮಾಡಿ ಚಾಟ್ ಮಾಡ್ತಿರ್ತಾನೆ. ಈಗ ಆ ನಂಬರ್ಗೆ ಕರೆ ಮಾಡಿರ್ತಾನೆ. ಅವನು ಆಕಾಶ್ ಎಂಬ ಫೇಕ್ ಪ್ರೊಫೈಲ್ ಮಾಡಿ ಕಾಲ್ ಮಾಡಿರ್ತಾನೆ. ಆಗ ಅದನ್ನ ನೋಡಿದ ಕಲ್ಪನಾಗೆ ಶಾಕ್ ಆಗ್ಬಿಡುತ್ತೆ. ಆದ್ರೆ ರಾಜ್ ಯಾವುದೇ ಸಂಕೋಚ ಪಡೋದಿಲ್ಲ. ಒಳ್ಳೆದೇ ಆಯ್ತು ಅತ್ತೆ, ನಾವಿಬ್ಬರ ರಹಸ್ಯ ನಮಗೆ ಗೊತ್ತಾಗಿದ್ದು ನನಗೆ ಗೊತ್ತು, ನೀವು ಒಂಟಿತನ ಫೀಲ್ ಮಾಡ್ತಿದ್ದೀರಾ ಅಂತ, ನಾನು ಕೂಡ ಒಂಟಿಯಾಗಿದ್ದೀನಿ. ಈಗ ನಾವಿಬ್ಬರು ನಮ್ಮ ಆಸೆಗಳನ್ನ ಪೂರೈಕೆ ಮಾಡಿಕೊಳ್ಳೋಣ ಅಂತ ಕಲ್ಪನಾ ಮೇಲೆ ರಾಜ್ ಕೈಯಾಡಿಸುತ್ತಾನೆ. ಆಗಾಗ್ಗೆ ಸಂಕೋಚವಾಗುತ್ತಾ ಇರುತ್ತೆ, ಮತ್ತೆ ಮಾತೇ ಬರೋದಿಲ್ಲ. ಮಾತು ಹೇಗೆ ಬರೋಕೆ ಸಾಧ್ಯ, ಅಳಿಯ ಆ ರೀತಿಯೆಲ್ಲ ಮಾಡ್ತಾ ಇದ್ರೆ ಅಲ್ವಾ. ನಂತರ ಆಕೆನ ಬೇರೆ ಬೆಡ್ರೂಮ್ಗೆ ಕರ್ಕೊಂಡು ಹೋಗಿ ಇಬ್ಬರು ಮುದ್ದಾಡ್ತಾ ಸ್ವರ್ಗ ಸುಖ ಕಾಣ್ತಾರೆ. ಬೆಳಗ್ಗೆ ತಿಂಡಿ ಮಾಡುವಾಗ ಕೂಡ ಟೇಬಲ್ ಕೆಳಗಡೆ ಕಲ್ಪನಾ ಮತ್ತೆ ರಾಜ್ ಕಾಲನ್ನ ಸವರ್ತಾ ಇರ್ತಾಳೆ. ನಂತರ ಕಲ್ಪನಾ ಬಟ್ಟೆ ಒಣಗಾಕುವಾಗ ಅಲ್ಲಿಗೆ ಬಂದಂತಹ ರಾಜ್ ಆಕೆಗೆ ಒಂದು ಬಟ್ಟೆನ ಗಿಫ್ಟ್ ಮಾಡ್ತಾನೆ. ನಂತರ ರಾಜೇಶ್ ಮಲಗಿದ ಮೇಲೆ ಆಕೆ ರಾಜ್ನ ರೂಮ್ಗೆ ಬರ್ತಾಳೆ. ಅಲ್ಲಿ ತನ್ನ ನೈಟಿನ ತೆಗೆದಾಗ ಅಲ್ಲಿ ಆ ಶಾರ್ಟ್ ಡ್ರೆಸ್ ಅನ್ನ ಕಲ್ಪನಾ ಹಾಕೊಂಡಿರ್ತಾಳೆ. ನಂತರ ಇಬ್ಬರು ಎಂದಿನಂತೆ ಸ್ವರ್ಗ ಸುಖ ಕಾಣಿಕೊಂಡು ಅಲ್ಲಿ ಮಲ್ಕೋತಾರೆ. ಎಲ್ಲಾ ಮುಗಿದ ಮೇಲೆ ರಾಜ್ ಇನ್ನು ಎಷ್ಟು ದಿನ ಇಲ್ಲಿ ಇರೋದಿಕ್ಕೆ ಸಾಧ್ಯ, ನನ್ನ ರಜೆಯೆಲ್ಲ ಮುಗಿದಿದೆ, ನಾನು ನಮ್ಮೂರಿಗೆ ಹೋಗಲೇಬೇಕು ಅಂತ ಹೇಳ್ತಾನೆ. ಆ ಕಲ್ಪನಾ ಇಲ್ಲೇ ಉಳ್ಕೊಳ್ಳಿ ಪ್ಲೀಸ್ ಅಂತ ಕೇಳ್ಕೊಳ್ತಾಳೆ. ಆಗ ರಾಜ್ ಯೋಚಿಸಬೇಡ, ನಾವಿಬ್ಬರು ನಮ್ಮ ಸಂಬಂಧನ ಮುಂದುವರಿಸೋಣ, ನಾನು ಆಗಾಗ ಬರ್ತಾ ಇರ್ತೀನಿ ಅಂತ ಹೇಳ್ತಾನೆ. ಮರುದಿನ ಬೆಳಗ್ಗೆ ಪ್ರಿಯಾ ಹಾಗೂ ರಾಜ್ ಅಲ್ಲಿಂದ ಹೊರಟು ಹೋಗ್ತಾರೆ. ಆಗ ಕಲ್ಪನಾ ಬೇಸರದಲ್ಲಿ ಕಳಿಸಿಕೊಡ್ತಾಳೆ. ಅಂದು ರಾತ್ರಿ ರಾಜೇಶ್ ಮಗಳು ಅಳಿಯ ತಲುಪಿದ್ದಾರೆ ಅಂತ ಹೇಳ್ತಾನೆ. ಅದನ್ನ ಕೇಳಿ ಶಾಕ್ ಆಗುತ್ತೆ ಕಲ್ಪನಾಗೆ. ಹೌದಾ, ನನಗೆ ತಿಳಿಸೇ ಇಲ್ವಲ್ಲ ಅಂತ ಕೋಪ ಮಾಡ್ಕೊಳ್ತಾಳೆ. ನಂತರ ಕಲ್ಪನಾ ರಾಜ್ಗೆ ಮೆಸೇಜ್ ಮಾಡ್ತಾಳೆ. ಆಗ ರಾಜ್ ನಂಗೆ ತುಂಬಾ ಸುಸ್ತಾಗಿದೆ, ನಾಳೆ ಮಾತಾಡ್ತೀನಿ ಅಂತ ರಿಪ್ಲೈ ಕೊಡ್ತಾನೆ. ಇದರಿಂದ ಕಲ್ಪನಾಗೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಮರುದಿನ ಬೆಳಗ್ಗೆ ಕಲ್ಪನಾ ಸ್ನಾನ ಮಾಡಿ ಬರುವಷ್ಟರಲ್ಲಿ ರಾಜೇಶ್ ಆಕೆಗೆ ಆಕೆ ಫೋನ್ ಅನ್ನ ನೋಡ್ತಿರ್ತಾನೆ. ಅದರಲ್ಲಿ ಅವರಿಬ್ಬರ ರೊಮ್ಯಾಂಟಿಕ್ ಫೋಟೋಗಳು ಇರುತ್ತೆ. ನಂತರ ಕಲ್ಪನಾ ಬಂದ್ಮೇಲೆ ರಾಜೇಶ್ ಏನಿದೆಲ್ಲ ಅಳಿಯನ ಜೊತೆ ಈ ರೀತಿ ನಡ್ಕೊಂಡಿದ್ದೀಯಾ ಅಂತ ಕೇಳ್ತಾನೆ. ಆಗ ಕಲ್ಪನಾ ಅಯ್ಯೋ ರೀ, ಇದೆಲ್ಲ ಹೇಗಾಯ್ತು ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ರಾಜೇಶ್ ಅವಳ ಕಪ್ಪಾಳಕ್ಕೆ ಬಾರಿಸುತ್ತಾನೆ. ನೀನು ಯುವತಿ ಆಗೋದಿಕ್ಕೆ ಬಯಸಿ ಬೇರೆ ಗಂಡಸರನ್ನ ಆಸೆ ಪಡ್ತಾ ಇದ್ದೀಯಾ, ಅದು ಬೇರೆ ಯಾರೂ ಅಲ್ಲ, ನಮ್ಮ ಅಳಿಯನನ್ನ, ನಿನ್ನ ಸ್ವಂತ ಮಗಳ ಗಂಡನನ್ನ. ನೀನು ಯಾರನ್ನ ನಾನು ಯಾರನ್ನ ಮಗ ಅನ್ಕೊಂಡಿದ್ದೀನೋ, ನೀನು ಅವನ ಜೊತೆ ಥೂ ಇಂಥ ಕೆಲಸ ಮಾಡಿದ್ದೀಯಾ. ನಾನು ಈಗಲೇ ಎಲ್ಲಾ ವಿಷಯನ ಪ್ರಿಯಾಗ್ ಹೇಳ್ತೀನಿ, ಯಾಕಂದ್ರೆ ರಾಜ್ ನಿನ್ನ ಜೊತೆ ಹೀಗೆ ನಡ್ಕೊಂಡಿದ್ದಾನೆ ಅಂತಂದ್ರೆ ಇನ್ನು ಅವನಿಗೆ ಎಷ್ಟೆಲ್ಲಾ ಅಫೇರ್ಗಳು ಇರಬಹುದು ಅಂತ ಹೇಳಿ ಹೋಗುವಾಗ ಅವನ ಕಲ್ಪನಾ ತಡೆಯೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಆಗ ಆಕೆನ ತಳ್ಳಿ ರಾಜೇಶ್ ಹೊರಡುವಾಗ ಫ್ಲವರ್ ವಾಸ್ನಿಂದ ಹೊಡೆದು ಬಿಡ್ತಾಳೆ. ಅವನ ಪ್ರಾಣ ಅಲ್ಲೇ ಹೊರಟು ಹೋಗ್ಬಿಡುತ್ತೆ. ಮರುದಿನ ಫೋಟೋ ಮುಂದೆ ಬಿಳಿ ಸೀರೆ ಉಟ್ಕೊಂಡು ನಿಂತಿರ್ತಾಳೆ. ಮನೆಯವರಿಗೆಲ್ಲ ಅವನ ಮಹಡಿ ಮನೆಯಿಂದ ಬಿದ್ದು ತಲೆ ಪೆಟ್ಟಾಗಿ ಸತ್ತು ಹೋದ ಅಂತ ಕತೆ ಕಟ್ಟಿರುತ್ತಾಳೆ. ಆಗ ರಾಜ್ ಬಂದು ನಾವು ನಿಮ್ಮನ ಒಂಟಿಯಾಗಿ ಬಿಡೋದಿಲ್ಲ, ನಾವು ನಿಮ್ಮ ಜೊತೆನೆ ಇರ್ತೀವಿ ಅಂತ ಕಲ್ಪನಾಳ ಕೈ ಮುಟ್ಟುತ್ತಾನೆ. ಆಗ ಕಲ್ಪನಾ ಆಸೆಯಿಂದ ರಾಜ್ ನನ್ನನ್ನ ನೋಡ್ತಾಳೆ. ನಂತರ ರಾಜ್ ಮಹಡಿ ಮೇಲೆ ನಿಂತು ದಮ್ ಹೊಡಿತಾ ಇರ್ತಾನೆ. ಆಗ ಹಿಂದಿನಿಂದ ಬಂದ ಕಲ್ಪನಾ ಅವನನ್ನ ತಪ್ಪಿಕೊಳ್ಳುತ್ತಾಳೆ. ರೊಮ್ಯಾಂಟಿಕ್ ಮಾತುಗಳನ್ನ ಆಡೋದಕ್ಕೆ ಬಯಸುತ್ತಾಳೆ. ಆಗ ರಾಜ್ ಶಾಕ್ ಆಗ್ತಾನೆ. ಇಂತಹ ಸಿಚುಯೇಷನ್ ನಲ್ಲಿ ಕೂಡ ಹೀಗೆ ನಡ್ಕೊಳ್ಳೋದಕ್ಕೆ ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ಆಗ ಕಲ್ಪನಾ ನಗ್ತಾ, ಇದ್ ಸಿಚುಯೇಷನ್ ಮಾಡಿದ್ದೆ ನಾನು, ನಮ್ಮಿಬ್ಬರ ವಿಷಯ ನನ್ನ ಗಂಡನಿಗೆ ಗೊತ್ತಾಗ್ಬಿಟ್ಟಿತ್ತು, ಅವನು ಮಗಳಿಗೆ ಹೇಳ್ಬಿಡ್ತೀನಿ ಅಂತ ಹೆದರಿಸಿದ. ಅದಕ್ಕೆ ನಾನು ಅವನನ್ನ ಮುಗಿಸಿಬಿಟ್ಟೆ. ಈಗ ನೋಡು, ನೀವಿಬ್ಬರು ಇಲ್ಲೇ ಇರ್ತೀರಾ, ಒಂದೇ ಏಟಲ್ಲಿ ಎರಡು ಹೊಡೆದಿದ್ದೀನಿ ಅಂತ ಹೇಳ್ಕೊಂಡು ನಗ್ತಾಳೆ. ಆದ್ರೆ ಇದರಿಂದ ಮಾತ್ರ ರಾಜ್ಗೆ ದೊಡ್ಡ ಶಾಕ್ ಆಗ್ಬಿಡುತ್ತೆ. ಅಂದು ರಾತ್ರಿ ಊಟ ಮಾಡುವಾಗ ಬಿಳಿ ಸೀರೆನ ತೆಗೆದು ಕಲರ್ ಕಲರ್ ಸ್ಯಾರಿನಲ್ಲಿ ಕಲ್ಪನಾ ಬರ್ತಾಳೆ. ಅವಳನ್ನು ನೋಡಿ ಪ್ರಿಯಾ ಶಾಕ್ ಆಗ್ತಾಳೆ. ಆಗ ಕಲ್ಪನಾ, ನಿನ್ನ ತಂದೆಗೂ ಕೂಡ ನಾನು ಬಿಳಿ ಸೀರೆ ಹುಟ್ಟಿಕೊಂಡು ದುಃಖ ಪಡುವುದು ಇಷ್ಟ ಇರಲಿಲ್ಲ, ಅದಕ್ಕಾಗಿ ನಾನು ಈ ತರ ಬದಲಾಗಿದ್ದೀನಿ ಅಂತ ಮಗಳಿಗೆ ಹೇಳಿ ಯಾಮಾರಿಸುತ್ತಾಳೆ. ಅಂದು ಮಧ್ಯರಾತ್ರಿ ರಾಜ್ಗೆ ಕರೆ ಮಾಡಿ ತನ್ನ ರೂಮ್ಗೆ ಕಲ್ಪನಾ ಕರೆಸಿಕೊಳ್ಳುತ್ತಾಳೆ. ನಾನು ನಿನಗೋಸ್ಕರ ಕಾಯ್ತಿದ್ದೀನಿ ಅಂತ ಬೆಡ್ಗೆ ಕರೀತಾಳೆ. ಆಗ ರಾಜ್, ನೀನು ಇಂಥ ಸಿಚುಯೇಷನ್ನಲ್ಲಿ ಕೂಡ ಸ್ವಲ್ಪ ನಿಧಾನವಾಗಿ ಯೋಚಿಸಬೇಕಾಗುತ್ತೆ, ತಪ್ಪು ಮಾಡಬಾರದು, ಪ್ರಿಯಾ ಕೂಡ ಮಲ್ಕೊಂಡಿದ್ದಾಳೆ ಅಂತ ಅಲ್ಲಿಂದ ಎದ್ದು ಹೋಗ್ಬಿಡ್ತಾನೆ. ಇದರಿಂದ ಕಲ್ಪನಾ ಬೇಸರವಾಗುತ್ತೆ. ಮರುದಿನ ಬೆಳಗ್ಗೆ ರಾಜ್ ಪ್ರಿಯಾ ಜೊತೆ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ನಡ್ಕೊಳ್ತಿರೋ ಸಮಯದಲ್ಲಿ ಅಲ್ಲಿಗ ಕಲ್ಪನಾ ಬಂದು ನೋಡಿ ಕೋಪದಿಂದ ಹೊರಟು ಹೋಗ್ತಾಳೆ. ನಂತರ ಅವರ ಮನೆಗೆ ಪೊಲೀಸ್ ಅವರು ಬಂದು, ನಾವು ನಿಮ್ಮ ಪತಿಯ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಅದು ಅವರ ತಲೆಗೆ ಯಾರೋ ಬಲವಾಗಿ ಹೊಡೆದು ಅವರು ಸತ್ತಿದ್ದು ಅಂತ ರಿಪೋರ್ಟ್ ಬಂದಿದೆ ಅಂತ ಹೇಳ್ತಾರೆ. ಇದರಿಂದ ಕಲ್ಪನಾಗೆ ಗಾಬರಿಯಾಗುತ್ತೆ. ಆಗ ಕಲ್ಪನಾ ಅವರು ಮೆಟ್ಲು ಮೇಲಿಂದ ಬಿದ್ದುಬಿಟ್ರು, ಅದಕ್ಕೆ ಸತ್ತಿರಬಹುದು ಅಂತ ನಾನು ತಿಳ್ಕೊಂಡಿದ್ದೆ ಅಂತ ಹೇಳ್ತಾಳೆ. ಆಗ ಪೊಲೀಸ್ ಅವರು ನಿಮಗೆ ಯಾರ ಮೇಲಾದರೂ ಅನುಮಾನ ಇದ್ರೆ ನಮಗೆ ಹೇಳಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ಅವತ್ತು ರಾತ್ರಿ ಮತ್ತೆ ರಾಜ್ ನನ್ನ ಬೆಡ್ರೂಮ್ಗೆ ಕರ್ಕೊಂಡು ಬಂದು ಬಲವಂತ ಮಾಡ್ತಾಳೆ. ಆಗ ರಾಜ್ ಪೊಲೀಸ್ ಅವರು ಕೂಡ ತನಿಖೆ ಶುರು ಮಾಡಿದ್ದಾರೆ, ಸಿಕ್ಕಾಕೊಂಡ್ರೆ ನೀನು ನಾನು ಇಬ್ಬರಿಗೂ ಜೈಲಿ ಹೋಗ್ಬೇಕಾಗುತ್ತೆ, ಯಾಕಂದ್ರೆ ಒಂದು ರೀತಿ ಅವರನ್ನ ಕೊಲ್ಲೋದಕ್ಕೆ ನಾನೇ ಕಾರಣ ಅಂತ ಆಕೆಗೆ ಬುದ್ಧಿ ಹೇಳ್ತಾ ಇರುವಾಗಲೇ ಅಲ್ಲಿಗೆ ಪ್ರಿಯಾ ಬಂದ್ಬಿಡ್ತಾಳೆ. ನೀನು ಎಂತ ನೀಚ ಹೆಂಗಸು ಅಮ್ಮ, ನನ್ನ ಅಪ್ಪನನ್ನೇ ಕೊಂದು ಬಿಟ್ಟಿದ್ದೀಯಾ ಅಂತ ಬೈದು ನಂತರ ರಾಜ್ಗೆ ನೀನು ನಿನ್ನ ತಾಯಿ ಸಮಾನರಾದ ಅತ್ತೆ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದೀಯಾ, ನನಗೆ ಅಸಹ್ಯ ಆಗ್ತಾ ಇದೆ. ನಾನು ಈಗಲೇ ನಿಮ್ಮಿಬ್ಬರ ಬಗ್ಗೆ ಪೊಲೀಸ್ ಅವರಿಗೆ ಹೇಳ್ತೀನಿ ಅಂತ ಹೇಳಿ ಹೊರಗಡೆ ಹೋಗುವಾಗ ಅವಳನ್ನ ಕಲ್ಪನಾ ಹಿಡ್ಕೊಂಡು ಬಿಡ್ತಾಳೆ. ನೋಡು ಪ್ರಿಯಾ, ಇದನ್ನ ಒಪ್ಕೋಬಿಡು, ಅವಾಗ ನಾನು ನನ್ನ ಇಡೀ ಆಸ್ತಿನ ನಿನಗೆ ಕೊಟ್ಟು ಬಿಡ್ತೀನಿ. ಆಗ ನೀನು ನಿನ್ನ ಗಂಡ ಇಲ್ಲಿ ಆರಾಮಾಗಿ ಇರಬಹುದು ಅಂತ ಹೇಳ್ತಾಳೆ. ಆಗ ಪ್ರಿಯಾ, ನೀನು ನನಗೇನು ಭಿಕ್ಷೆ ಕೊಡಬೇಕು, ನನ್ನ ಅಪ್ಪ ಅವತ್ತೇ ನನಗೆ ಹೇಳಿದ್ದಾರೆ ಇಡೀ ಆಸ್ತಿನ ನನ್ನ ಹೆಸರಿಗೆ ಬರೆದಿದ್ದೀನಿ ಅಂತ. ನೀನು ನನಗೆ ಯಾವುದೇ ದುರಾಸೆ ತೋರಿಸಬೇಕಾಗಿಲ್ಲ ಅಂತ ಹೇಳ್ತಾಳೆ. ಆಗ ರಾಜ್, ನಾನು ತಪ್ಪು ಮಾಡ್ಬಿಟ್ಟೆ, ಪ್ಲೀಸ್ ನನ್ನ ಕ್ಷಮಿಸಿಬಿಡು, ನಾನು ತಪ್ಪು ಮಾಡಿದೀನಿ ನಿಜ, ಆದ್ರೆ ಇವಳೇ ಕೊಲೆ ಮಾಡಿರೋದು, ನಾನು ಇಲ್ಲಿರೋದು ಬೇಡ, ನಾನು ನೀನು ಈ ಮನೆ ಬಿಟ್ಟು ಹೋಗ್ಬಿಡೋಣ, ದಯವಿಟ್ಟು ನಾನು ಅವತ್ತು ಮಾಡಿದ್ದಕ್ಕೆ ನನ್ನನ್ನ ಕ್ಷಮಿಸಿಬಿಡು ಅಂತ ಪ್ರಿಯಾಳನ್ನ ಕೇಳಿಕೊಳ್ಳುತ್ತಾನೆ. ಆಗ ಕೋಪಗೊಂಡ ಕಲ್ಪನಾ, ನಾನು ನನ್ನ ಜೀವನನ ಹಾಳು ಮಾಡಿಕೊಳ್ಳುವುದಕ್ಕೆ ಇವನೇ ಕಾರಣ, ಇವನಿಗೋಸ್ಕರನೇ ನಾನು ನನ್ನ ಗಂಡನ್ನ ಕೊಲೆ ಮಾಡಿದ್ದು, ಈಗ ಡಬಲ್ಗೆ ಮಾಡ್ತಿದ್ದಾನೆ ಅಂತ ರಾಜ್ ಕುತ್ತಿಗೆನ ಇಸ್ಕೋಕೆ ಹೋಗ್ತಾಳೆ. ಆಗ ಕೋಪದಲ್ಲಿ ರಾಜ್ ಕಲ್ಪನಾಳನ್ನ ತಳೆ ಬಿಡ್ತಾನೆ. ಆಕೆ ತಲೆಗೆ ಪೆಟ್ಟು ಬಿದ್ದು ಆಕೆ ಅಲ್ಲೇ ಸಾವನ್ನಪ್ಪಿ ಬಿಡ್ತಾಳೆ. ನಂತರ ಪೊಲೀಸ್ ಅವರು ಬಂದು ರಾಜ್ ನನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಪ್ರಿಯಾ ಕಣ್ಣೀರು ಹಾಕ್ತಾ ಅಲ್ಲೇ ಕೂತ್ಕೋತಾಳೆ. ಇದರಲ್ಲಿ ಯಾರ್ ತಪ್ಪು ಯಾರ್ ಸರಿ ಅಂತ ನಾನು ಹೇಳಲ್ಲ, ನಿನ್ನೆ ವಿವೇಚನೆಗೆ ಬಿಟ್ಟಿದ್ದು. ಕತೆ ಇಲ್ಲಿಗೆ ಮುಗಿಯುತ್ತೆ. ಮತ್ತೊಂದು ಇಂಟರೆಸ್ಟಿಂಗ್ ಆಗಿರುವಂತಹ ಕತೆ ಜೊತೆ ನಾನು ಮತ್ತೆ ಬರ್ತೀನ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.